ವಿಶ್ವವಿದ್ಯಾನಿಲಯದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಅಂದರೆ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಅದಕ್ಕಿಂತ ಮುಂಚೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಂಬೇಡ್ಕರ್ ಸಾಹೇಬ್ರ ಅನ್ನ ನಾವು ನೀವು ಯಾರೂ ನೋಡಿಲ್ಲ, ಆದರೆ ಅವರ ಚಿತಾಭಸ್ಮವನ್ನು ಮೈಸೂರಿಗೆ ಕರೆಸಿದ್ದೀವಿ. ಈಗ ಬರ್ತಾ ಇದೆ, ಈಗ ರೈಟ್ ನಾವು ಏರ್ಪೋರ್ಟಲ್ಲಿದೆ, ಬೆಂಗಳೂರು ಏರ್ಪೋರ್ಟಲ್ಲಿದೆ. ಅದನ್ನು ಮೈಸೂರಿಗೆ ಇವತ್ತೇ ಆಲ್ಟ್ ಮಾಡಿಸ್ತೀವಿ. ಆ ಚಿತಾಭಸ್ಮವನ್ನು ಅತ್ಯಂತ ಪವಿತ್ರವಾಗಿರ್ತದೆ. ಆ ಮೆರವಣಿಗೆಯನ್ನು ಅರಮನೆ ಮುಂಭಾಗದಿಂದ ಸಭಾಂಗಣದವರೆಗೂ ಭೀಮ್ ಸೈನಿಕರೊಂದಿಗೆ, ಸಮತಾ ಸೈನಿಕ ದಳದ ವಿತ್ ಯೂನಿಫಾರ್ಮಲ್ಲಿರ್ತಕ್ಕಂಥ ಸೈನಿಕರೊಂದಿಗೆ ಆ ಚಿತಾಭಸ್ಮವನ್ನು ಮೆರವಣಿಗೆಯನ್ನು ಮೆರವಣಿಗೆಯಲ್ಲಿ ತಗೊಂಡೋಗಿ ಭಾಳ ಗೌರವಯುತವಾಗಿ ಅದನ್ನು ಅಲ್ಲಿ ಇನ್ಸ್ಟಾಲ್ ಮಾಡಿಸ್ತೀವಿ. ಆ ಕಾರ್ಯಕ್ರಮ ಮುಗಿಯೋವರೆಗೂ ಅಲ್ಲೇ ಇರುತ್ತದು. ಈ ಒಂದು ಕಾರ್ಯಕ್ರಮಕ್ಕೆ ಅಂಬೇಡ್ಕರ್ ಸಾಹೇಬರ ಮರಿ ಮೊಮ್ಮಗ ರಾಜರತ್ನ ಅಂಬೇಡ್ಕರ್ ಅವರು ಬರ್ತಾರೆ. ಮರಿ ಮೊಮ್ಮಗ ರಾಜರತ್ನ ಅಂಬೇಡ್ಕರ್ ಅವರು ಬರ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಿರ್ತಾರೆ, ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಸಮಾಜ ಕಲ್ಯಾಣ ಮಂತ್ರಿಗಳಿರ್ತಾರೆ, ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿರೋಂಥ ಪ್ರಿಯಾಂಕ್ ಖರ್ಗೆ ಅವರು ಇರ್ತಾರೆ. ಈ ನಾಡಿನ ಅನೇಕ ಬುದ್ಧಿಜೀವಿಗಳು, ಅನೇಕ ಹೋರಾಟಗಾರರು, ಅಂಬೇಡ್ಕರ್ ವಾದಿಗಳು ಇರ್ತಾರೆ. ಏನೋ ಸಮತಾ ಸೈನಿಕ ದಳದ ಸೈನಿಕರಿಗೆ ಸೈನಿಕರ ಪಥಸಂಚಲನವನ್ನು ಮಾಡಿಸ್ತೀವಿ. ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತಾರಲ್ವ, ಅದಕ್ಕೆ ಪರ್ಯಾಯವಾದಂಥ ಪಥಸಂಚಲನವನ್ನು ಮಾಡಿಸ್ತೀವಿ. ಜೊತೆಗೆ ಪ್ರಮುಖವಾಗಿ ಸಮಸ್ತ ಶೋಷಿತರ ನಾಯಕ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಅದಕ್ಕಾಗಿ ಅವರಿಗೆ ಸಮತಾ ಸಾರಥಿ ಅನ್ನುವ ಬಿರುದನ್ನು, ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಾನು ರಾಜ್ಯ ಸಮಿತಿಯಲ್ಲಿ ತೀರ್ಮಾನ ಮಾಡಿದ್ದೀವಿ.
ತರ್ತಾ ಇರೋದು ನಮಗೆ ಒಂದು ಹೆಮ್ಮೆ ಪಡುವಂಥ ವಿಚಾರ. ಹಾಗಾಗಿ ಪ್ರತಿಯೊಬ್ಬ ಪ್ರತಿಯೊಬ್ಬ ಭಾರತೀಯರು ಭಾರತೀಯರು ಯಾಕಂದ್ರೆ ಬರೀ ಬಾಬಾ ಸಾಹೇಬರು ದಲಿತರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಭಾರತೀಯರು ಈ ಒಂದು ಕಾರ್ಯಕ್ರಮ, ಇಂಥ ಒಂದು ಕಾರ್ಯ, ಈಗ ಅನೇಕ ವೇದಿಕೆಗಳು, ಹೋರಾಟಗಳು ಎಲ್ಲ ಮಾಡಿದ್ದೀರಿ, ತಾವೆಲ್ಲ ನೋಡಿರ್ತೀರ. ಆದರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೇ ಸ್ವತಃ ತಾವು ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್.
ಈ ದೇಶವನ್ನು ಆಳ್ತಾ ಇದೆ. ಅದಕ್ಕಿಂತ ಮೊದಲು ಸ್ಥಾಪನೆ ಆದಂಥ ಸಮತಾ ಸೈನಿಕ ದಳ ಈ ದೇಶದ ಸಮಾನತೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ, ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಕೊಡಬೇಕು ಅಂತೇಳಿ ಹೋರಾಟ ಮಾಡಿದಂಥ ಸಮತಾ ಸೈನಿಕ ದಳ ಇವತ್ತು ನಿಜವಾದ ಪ್ರಜಾಪ್ರಭುತ್ವವನ್ನು ಜಾರಿ ಮಾಡೋ ನಿಟ್ಟಲ್ಲಿ ದೇಶಾದ್ಯಂತ ಕೆಲಸ ಮಾಡ್ತಾ ಇದೆ. ಈ ಮೂಲಕ ಈಗ ತಾನೇ ಆ, ಸಮತಾ ಸೈನಿಕ ದಳದ ಕರ್ನಾಟಕ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದು, ಎಲ್ಲ ಬ- ಅಂಬೇಡ್ಕರ್ ವಾದಿಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ. ನಾನಾದರೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಮುಖಾಂತರ ಈ ರಾಜ್ಯದ ಎಲ್ಲ ಸ- ಸಂಘಟನೆಯ ರಾಜ್ಯಾಧ್ಯಕ್ಷಗಳಿಗೂ ಕರೆ ಕೊಡೋದೇನಪ್ಪ ಅಂದ್ರೆ, ನಾವೆಲ್ಲ ಒಂದಾಗುವಂತ ಅನಿವಾರ್ಯತೆ ಬಂದಿದೆ. ನಮಗೆಲ್ಲ ಒಂದು ಬ್ಯಾನರ್ ಬೇಕಾಗಿದೆ. ಆ ನಿಟ್ಟಲ್ಲಿ ನಾವೆಲ್ಲ ಇವಾಗ ಸಮತಾ ಸೈನಿಕ ದಳ ಅನ್ನುವಂಥ ಒಂದೇ ಸಂಘಟನೆಯನ್ನ ಅಪ್ಕೊಂಡು ಒಪ್ಕೊಂಡು ಆ ಸಿದ್ಧಾಂತ ಅಡಿಯಲ್ಲಿ ನಾವು ಕೆಲಸ ಮಾಡಿದ್ದೇ ಆದ್ರೆ ಬಾಬಾ ಸಾಹೇಬರು ಕಂಡಂತ ಪ್ರಬುದ್ಧ ಭಾರತವನ್ನ, ಪ್ರಬುದ್ಧ ಸಮಾಜವನ್ನ, ಆ, ಎಲ್ಲರಿಗೂ ಅವಕಾಶವನ್ನ ಕೊಡುವಂತ ನಿಟ್ಟಲ್ಲಿ ಕೆಲಸವನ್ನ ಮಾಡಬಹುದು. ಹರಿದು ಹಂಚೋಗಿರುವ ನಾವು ಬೇರೆ ಬೇರೆ ಸಂಘಟನೆ ಹೆಸರಿನಲ್ಲಿ ಹರಿದು ಹಂಚೋಗಿದ್ದೀವಿ ದಲಿತ ಸಂಘಟನೆಗಳು. ಆ ಮೂಲಕ ನೂರು ವರ್ಷಗಳು ಆಗಿದೆ ಸಮತಾ ಸೈನಿಕ ದಳಕ್ಕೆ. ಬಾಬಾ ಸಾಹೇಬರು ಸ್ಥಾಪನೆ ಮಾಡಿದಂತ ಸಮತಾ ಸೈನಿಕ ದಳದಲ್ಲಿ ನಾವೆಲ್ಲ ಒಂದಾಗೋದಕ್ಕೆ ತಯಾರಾಗಿದ್ದೀವಿ. ಮತ್ತೆ ನೀವು ಕೂಡ ಬಂದು ಈ ಒಂದು ಬ್ಯಾನರ್ ಅಡಿಯಲ್ಲಿ ನಾವೆಲ್ಲ ಒಂದಾಗೋಣಂತ ಕರೆಯನ್ನ ತಮ್ಮ ಮುಖಾಂತರ ಕೊಡೋದಕ್ಕೆ ಇಚ್ಛೆ ಪಡ್ತಿದ್ದೀನಿ.